Krishna Adige Manege ಸ್ವಾಗತ ಫ್ರೆಂಡ್ಸ್. ಯಾರೆಲ್ಲ ನನ್ನ ಚಾನಲ್ಗೆ ಹೊಸಬ್ರಾಗಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಹಾಗೆ ಹೊಸ ವಿಡಿಯೋ ನೋಟಿಫಿಕೇಷನ್ಗೋಸ್ಕರ ಬೆಲ್ ಐಕನ್ನ ಕ್ಲಿಕ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿ, ಹಾಗೆ ನನ್ನ ವಿಡಿಯೋನ ಸ್ಕಿಪ್ ಮಾಡ್ದೇ ವಾಚ್ ಮಾಡಿ ಫ್ರೆಂಡ್ಸ್. ಇವತ್ತು ನಾನು ಉತ್ತರ ಕರ್ನಾಟಕ ಸ್ಪೆಷಲ್ ಆಗಿರುವಂತಹ ತಾಲಿಪಟ್ಟು ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತೀನಿ ನೋಡಿ. ಇಲ್ಲಿ ನೋಡಿ, ನಾನು ಒಂದು ಬಟ್ಲು ಜೋಳದ ಹಿಟ್ಟು ತೊಗೊಂಡಿದ್ದೀನಿ ನೋಡಿ. ಇಲ್ಲಿ ಅರ್ಧ ಬಟ್ಲು ಕಡಲೆ ಹಿಟ್ಟು ತೊಗೊಂಡಿದ್ದೀನಿ. ಇಲ್ಲಿ ಅರ್ಧ ಬಟ್ಲು ಗೋಧಿ ಹಿಟ್ಟು ತೊಗೊಂಡಿದ್ದೀನಿ. ಇಲ್ಲಿ ಕಾಲು ಬಟ್ಲು ಅಕ್ಕಿ ಹಿಟ್ಟು ತೊಗೊಂಡಿದ್ದೀನಿ ನೋಡಿ. ಇಲ್ಲಿ ಒಂದು ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಂಡಿರುವಂತಹ ಈರುಳ್ಳಿ, ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಂಡಿರುವಂಥ ಟೊಮೆಟೊ ಹಣ್ಣು, ಹಾಗೆ ನಾಲ್ಕರಿಂದ ಐದು ಮೆಣಸಿನ್ಕಾಯಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಕೊತ್ತಂಬರಿ ಸೊಪ್ಪು, ಕರಿಬೇವಿನ ಸೊಪ್ಪು, ಸ್ವಲ್ಪ ಸೌತೆಕಾಯಿ ತುರಿದಿಟ್ಕೊಂಡಿದ್ದೀನಿ. ಇಲ್ಲಿ ನೋಡಿ ಧನಿಯಾ ಪುಡಿ ಇಟ್ಕೊಂಡಿದ್ದೀನಿ. ಹಾಗೆ ಹಾಫ್ ಟೀ ಸ್ಪೂನ್ ಜೀರಿಗೆ, ಹಾಫ್ ಟೀ ಸ್ಪೂನ್ ಅರಿಶಿನ, ರುಚಿಗೆ ತಕ್ಕಷ್ಟು ಉಪ್ಪು, ಇಷ್ಟೆಲ್ಲ ಐಟಮ್ ಇಟ್ಕೊಂಡಿದ್ದೀನಿ ನೋಡಿ. ಇಲ್ಲಿ ನೋಡಿ, ಒಂದು ತಟ್ಟೆಗೆ ನಾನು ಜೋಳದ ಹಿಟ್ಟು ಹಾಕಿದ್ದೀನಿ, ಹಾಗೆ ಗೋಧಿ ಹಿಟ್ಟು ಹಾಕಿದೆ, ಕಡಲೆ ಹಿಟ್ಟು ಹಾಕಿದೆ, ಅಕ್ಕಿ ಹಿಟ್ಟು ಹಾಕಿದೆ, ನಾಲ್ಕು ಹಿಟ್ಟು ಹಾಕಿದ್ದೀನಿ. ಹಾಗೆ ಧನಿಯಾ ಪುಡಿ ಹಾಕಿದೆ, ಜೀರಿಗೆ ಹಾಕಿದ್ದೀನಿ, ಅರಿಶಿನ ಹಾಕ್ಕೊಂಡೆ ನೋಡಿ, ರುಚಿಗೆ ತಕ್ಕಷ್ಟು ಉಪ್ಪು. ಇವಾಗ ತರಕಾರಿ ಹಾಕೋಣ. ಈರುಳ್ಳಿ ಹಾಕ್ಕೊಂಡೆ ನೋಡಿ, ಟೊಮೆಟೊ ಹಣ್ಣು ಹಾಕ್ಕೋತೀನಿ, ಮೆಣಸಿನ್ಕಾಯಿ ಹಾಕ್ಕೊತೀನಿ, ಕರ್ಬೇವಿನ ಸೊಪ್ಪು ಹಾಕ್ಕೋತೀನಿ, ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡೆ, ಕರ್ಬೇವಿನ ಸೊಪ್ಪು ಹಾಕ್ಕೋತೀನಿ ನೋಡಿ. ಸೌತೆಕಾಯಿ ಹಾಕ್ಕೊತೀನಿ. ಧನಿಯಾ ಪುಡಿ ಆಪ್ಷನಲ್ಲು, ನಿಮಗೆ ಬೇಕು ಅಂದರೆ ಹಾಕ್ಕೊಳ್ಳಿ, ಇಲ್ಲ ಅಂದರೆ ಸ್ಕಿಪ್ ಮಾಡ್ಕೋಬೋದು, ಪರವಾಗಿಲ್ಲ. ನಾನು ಮೊದಲು ಹಾಗೆ ಕಲಿಸ್ಕೊತೀನಿ ನಾನು, ಏಕೆ ಅಂತಂದರೆ ಸೌತೆಕಾಯಿ ಟೊಮೆಟೊ ಎಲ್ಲ ನೀರಿನ ಅಂಶ ಇರುತ್ತೆ, ಅದಕ್ಕೋಸ್ಕರ ನೋಡಿಕೊಂಡು ನೀರು ಮಿಕ್ಸ್ ಮಾಡ್ಕೊಳ್ಳಿ. ಸಡನ್ನಾಗಿ ನೀರು ಮಿಕ್ಸ್ ಮಾಡ್ಕೋಬೇಡಿ, ಅಲ್ಲಿ ತಿಳು ಆಗಿಬಿಡುತ್ತೆ. ಜಾಸ್ತಿ ನೀರಾಗಿಬಿಟ್ರೆ ತಟ್ಟಕ್ಕಾಗಲ್ಲ ರೊಟ್ಟಿ. ನೋಡಿ, ನಾನು ನೀರು ನೋಡ್ಕೊಂಡು ನೋಡ್ಕೊಂಡು ಮಿಕ್ಸ್ ಮಾಡ್ಕೊತೀನಿ ನೋಡಿ. ಸ್ವಲ್ಪ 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 ಕಲಿಸ್ಕೊಂಡು ಮಿಕ್ಸ್ ಮಾಡ್ಕೊತೀನಿ ನೋಡಿ. ಈ ಥರ ಕಲಿಸ್ಕೊಂಡಿದ್ದೀನಿ ನಾನು. ಚೆನ್ನಾಗಿ ನಾದ್ಕೋಬೇಕು. ಈ ಹದದಲ್ಲಿ ನಾನು ಕಲಿಸ್ಕೊಂಡು ಇಟ್ಕೊಂಡಿದ್ದೀನಿ. ಚೆನ್ನಾಗಿ ನಾದ್ಕೋಬೇಕು, ಜಿಗಿ ಬರುತ್ತೆ, ಅದಕ್ಕೋಸ್ಕರ.
ನೋಡಿ, ಎಲ್ಲ ನಾದಿದ್ದಾಯಿತು. ಇವಾಗ ನಾನು ಉಂಡೆ ಮಾಡ್ಕೊತೀನಿ ನೋಡಿ. ನಿಮಗೆ ಚಿಕ್ಕದು ಬೇಕು, ತೆಳು ಬೇಕು ಅಂದರೆ ಸ್ವಲ್ಪನೇ ತೊಗೊಳ್ಳಿ ಹಿಟ್ಟು. ದೊಡ್ಡದು ಮಾಡ್ಕೊತೀನಿ, ದಪ್ಪ ಮಾಡ್ಕೊತೀನಿ ಅಂದರೆ ಜಾಸ್ತಿ ಹಿಟ್ಟು ತೊಗೊಳ್ಳಿ. ನಾನು ತೊಗೊಂಡಿರೋಂಥ ಕ್ವಾಂಟಿಟಿಗೆ ನಾಲ್ಕು ತಾಲಿಪಟ್ಟಾಗುತ್ತೆ ನೋಡಿ. ಈ ಥರ ಉಂಡೆ ಕಟ್ಟಿ ಇಟ್ಕೊಂಡಿದ್ದೀನಿ ನಾನು. ಇವಾಗ ಒಂದು ತವಾ ಇಟ್ಕೊಂಡಿದ್ದೀನಿ. ತವಾಗೆ ನಾನು ಒಂದರಿಂದ ಒಂದೂವರೆ ಸ್ಪೂನು ಎಣ್ಣೆ ಹಾಕ್ಕೊಂಡಿದ್ದೀನಿ. ಎಲ್ಲ ಕಡೆ ಸ್ಪ್ರೆಡ್ ಮಾಡ್ಕೊತೀನಿ ಎಣ್ಣೆನ. ನೋಡಿ, ಎಲ್ಲ ಸ್ಪ್ರೆಡ್ ಮಾಡಿದ್ದಾಯಿತು. ನಾನಿಲ್ಲಿ ತವಾಗೇ ತಟ್ತಾ ಇದ್ದೀನಿ. ಕೆಲವರು ಬಟ್ರ್ ಪೇಪರು, ಬಾಳೆ ಎಲೆ ಯಾವ್ದು ಬೇಕಾದರೂ ತಟ್ಕೋಬೋದು. ನಾನು ತವಾಗೆ ತಟ್ಟಿದ್ರೇ ಟೇಸ್ಟ್ ಆಗುತ್ತೆ ಅಂತ ನಾನು ತವಾಗೆ ತಟ್ಟಿದ್ದೀನಿ. ನಿಮ್ಗೆ ಯಾವ್ದು ಕಂಫರ್ಟೇಬಲು ಅದರಲ್ಲಿ ನೀವು ತಟ್ಕೋಬೋದು. ನೋಡಿ, ಈ ಥರ ನಾನು ತಟ್ಕೊಂಡು ತಟ್ಕೊಂಡು ಹೋಗ್ತಾ ಇದ್ದೀನಿ. ಅಗಲ ಅಗಲ ಮಾಡ್ಕೋಬೇಕು ತಟ್ಟಿ ತಟ್ಟಿ. ನಿಮಗೆ ತೆಳು ಬೇಕು ಅಂದರೆ ತೆಳು ತಟ್ಕೋಬೋದು, ದಪ್ಪ ಬೇಕು ಅಂದರೆ ದಪ್ಪನೇ ತಟ್ಕೋಬೋದು. ನೋಡಿಕೊಂಡು ತಟ್ಕೊಳ್ಳಿ ನಿಮ್ಮ ಟೇಸ್ಟಿಗೆ ಅನುಸಾರವಾಗಿ. ಫುಲ್ಲು ತವಾ ಫಿಲ್ ಆಗಬೇಕು, ಫುಲ್ ಆಗಬೇಕು ತವಾಗೆ. ಆ ಥರ ನಾನು ತಟ್ಕೊತೀನಿ ನೋಡಿ. ನೀಟಾಗಿ ಬರುತ್ತೆ ತಟ್ಕೊಳ್ಳೋಕ್ಕೆ. ನೋಡಿ, ಎಲ್ಲೂ ಕಿತ್ತೋಗಲ್ಲ, ಎಲ್ಲೂ ಹರಿಯಲ್ಲ. ಎಷ್ಟು ಚೆನ್ನಾಗಿ ನೀಟಾಗಿ ತಟ್ಕೊಂಡು ಬರ್ತಾಯಿದ್ದೀನಿ ನೋಡಿ. ಬಟ್ರ್ ಪೇಪರಲ್ಲೂ ತಟ್ಕೊತಾರೆ, ನ್ಯೂಸ್ ಪೇಪರಲ್ಲೂ ತಟ್ಕೊತಾರೆ, ಎಣ್ಣೆ ಕವರಲ್ಲೂ ತಟ್ಕೊತಾರೆ. ನೋಡಿ ನಿಮ್ಗೆ ಯಾವ್ದು ಕಂಫರ್ಟೇಬಲ್. ತವಾಗೆ ತಟ್ಟಿದ್ರೆ ಟೇಸ್ಟ್ ಆಗುತ್ತೆ ಅಂತ ನಾನು ತವಾಗೆ ತಟ್ಟಿದ್ದೀನಿ. ಇಲ್ಲಿ ನೋಡಿ, ಎಲ್ಲ ತಟ್ಟಿದ್ದಾಯಿತು. ಇವಾಗ ಬೇಯಿಸ್ಕೊಳ್ಳೋಣ ಬೇಯಿಸ್ಕೊಳ್ಳೋಣ ನೋಡಿ. ನೋಡಿ, ತವಾ ಇಟ್ಟಿದ್ದೀನಿ, ಗ್ಯಾಸ್ ಆನ್ ಮಾಡ್ಕೊತೀನಿ ನೋಡಿ. ನೋಡಿ, ಗ್ಯಾಸ್ ಆನ್ ಮಾಡಿ ತವಾ ಇಟ್ಟಿದ್ದೆ. ಇವಾಗ ಮೇಲೆ ಒಂದು ಎರಡು ಸ್ಪೂನ್ ಎಣ್ಣೆ ಹಾಕ್ಕೊತೀನಿ ನಾನು, ಸಾಫ್ಟ್ ಆಗಲಿ ಅನ್ನೋದಕ್ಕೋಸ್ಕರ. ಎಣ್ಣೆ ಹಾಕಿದ್ದಾಯಿತು. ಇವಾಗ ಒಂದು ಮೇಲೆ ಲಿಡ್ ಮುಚ್ತೀನಿ, ಬೇಯೋದಕ್ಕೆ ಬಿಡೋಣ. ನೋಡಿ, ಬೆಂದಿದ್ದಾಯಿತು. ಇವಾಗ ತೆಕ್ಕೊತಾ ಇದ್ದೀನಿ ನೋಡಿ. ನೋಡಿ, ತೆಗ್ದಿದ್ದೀನಿ, ತಿರುವು ಹಾಕ್ಕೊಂಡಿದ್ದೀನಿ. ಇವಾಗ ಬೆಂದಿದ್ದಾಯಿತು, ತೆಕ್ಕೊತಾ ಇದ್ದೀನಿ. ಮತ್ತೆ ಒಂದು ತಟ್ಟಿ ತೋರಿಸ್ತೀನಿ ನೋಡಿ ನಿಮಗೆ. ಮತ್ತು ಒಂದೂವರೆ ಸ್ಪೂನ್ ಎಣ್ಣೆ ಹಾಕ್ಕೊತೀನಿ. ಎಣ್ಣೆನ ಎಲ್ಲ ಕಡೆ ಸ್ಪ್ರೆಡ್ ಮಾಡ್ಕೊತೀನಿ ನೋಡಿ. ಹಾಗೆ ಹಿಟ್ಟು ತೊಗೊಂಡಿದ್ದೀನಿ ನೋಡಿ, ತಟ್ಕೊತೀನಿ ನಾನು.
ಕೆಲವರು ಇದಕ್ಕೆ ಮೆಣಸಿನ್ಕಾಯಿನೂ ಸ್ಕಿಪ್ ಮಾಡಿ ಖಾರದ ಪುಡಿನೂ ಹಾಕ್ಕೋಬೋದು, ಅಚ್ಚ ಖಾರದ ಪುಡಿನೂ ಹಾಕ್ಕೋಬೋದು. ನೋಡ್ಕೊಳ್ಳಿ, ನಿಮಗೆ ಮೆಣಸಿನ್ಕಾಯಿ ಬೇಕು ಅಂದರೆ ಮೆಣಸಿನ್ಕಾಯಿ ಹಾಕ್ಕೊಳ್ಳಿ, ಇಲ್ಲ ಅಂದರೆ ಅಚ್ಚ ಖಾರದ ಪುಡಿನೂ ಹಾಕ್ಕೋಬೋದು. ನೋಡಿ, ಎಲ್ಲ ತಟ್ಕೊಂಡಿದ್ದಾಯಿತು. ನನ್ನ ರೀತಿಯಲ್ಲಿ ಒಂದು ಸರಿ ಟ್ರೈ ಮಾಡಿ ನೋಡಿ. ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ.
ನೋಡಿ ಫ್ರೆಂಡ್ಸ್.
ಎಲ್ಲ ತ ಎಲ್ಲ ಕಡೆ ತಟ್ಟಿದ್ದಾಯಿತು. ಇವಾಗ ಬೇಯಿಸೋಣ ನೋಡಿ. ಇವಾಗ ಮತ್ತೆ ಎಣ್ಣೆ ಹಾಕ್ಕೊತೀನಿ ಸುತ್ತು. ಮೇಲೆ ಲಿಡ್ ಮುಚ್ಕೊತೀನಿ ನೋಡಿ. ಬೇಯೋದಕ್ಕೆ ಬಿಡೋಣ ಚೆನ್ನಾಗಿ. ನೋಡಿ, ಬೆಂದಿದೆ. ಲಿಡ್ ತೆಗ್ದಿದ್ದೀನಿ. ಇವಾಗ ಹುಷಾರಾಗಿ ಸುತ್ತೂ ಬಿಡಿಸ್ಕೊಳ್ಳಿ, ಕಟ್ಟಾಗ್ದಂಗೆ ಸುತ್ತೂ ಬಿಡಿಸ್ಕೊಂಡು ಬನ್ನಿ. ಹುಷಾರಾಗಿ ತೆಕ್ಕೋಬೇಕು. ಗಡಿಬಿಡಿ ಮಾಡಿಕೊಂಡ್ರೆ ಕಿತ್ತೋಗುತ್ತೆ, ಹರಿದೋಗುತ್ತೆ. ನಿಧಾನಕ್ಕೆ ತೆಕ್ಕೊಳ್ಳಿ. ಇವಾಗ ನೋಡಿ, ಎಲ್ಲ ಕಡೆ ಬಿಡಿಸ್ಕೊಂಡಿದ್ದಾಯಿತು. ತಿರುವು ಹಾಕ್ಕೊತೀನಿ ನಾನು. ನೋಡಿ, ಎರಡು ಕಡೆ ಬೆಂದಿದ್ದಾಯಿತು ನೋಡಿ. ಈ ಕಡೆನೂ ಬೆಂದಿದೆ, ಆ ಕಡೆನೂ ಬೆಂದಿದೆ. ಎರಡು ಸೈಡು ಬೇಯಿಸಿದ್ದೀನಿ ನಾನು. ಇವಾಗ ನೋಡಿ, ಫೋಲ್ಡ್ ಮಾಡಿ ತೆಕ್ಕೊತೀನಿ. ಎಷ್ಟು ಚೆನ್ನಾಗಿ ಬೆಂದಿದೆ ನೋಡಿ, ಈ ಥರ ಆಗಿದೆ ನೋಡಿ. ಸರ್ವ್ ಮಾಡ್ಕೊಂಡಿದ್ದೀನಿ. ಉತ್ತರ ಕರ್ನಾಟಕದ ಸ್ಪೆಷಲ್ ಆಗಿರುವಂತಹ ತಾಲಿಪಟ್ಟು, ಟೇಸ್ಟಿಯಾಗಿರುವಂತಹ, ಕ್ರಿಸ್ಪಿಯಾಗಿರುವಂತಹ, ಸಾಫ್ಟ್ ಆಗಿರುವಂತಹ.